ನಡೀತಾ ಇದೆ, ಇನ್ನೂ ಕೌಂಟಿಂಗ್ ಆಗಲಿಲ್ಲ. ಮೂವತ್ತೊಂಬತ್ತೇನೋ ಕಾಂಗ್ರೆಸ್ ಇದೆ, ಬಿ ಜೆ ಪಿ ನಲ್ವತ್ತ್ಮೂರು ಏನೋ ಇದೆ.
Sir sir
ಅಲ್ಲ, ಬಹುತೇಕ ಇದಾಗಿದೆ ಸರ್.
ಹಾಂ,
ಸರ್ ರಿಪೀಟ್ ಮೊದಲೇಂದ ಹೇಳಿ ಸರ್ ಪ್ಲೀಸ್.
ಈಗ ಜಮ್ಮು ಕಾಶ್ಮೀರಲ್ಲಿ ಐವತ್ತೈದು ಏನೋ ತೋರಿಸ್ತಾ ಇದ್ದಾರೆ, ಎನ್ ಡಿ ಅಲಯನ್ಸ್ಗೆ ಐವತ್ತೈದು ಏನೋ ತೋರಿಸ್ತಾ ಇದ್ದಾರೆ.
ಸರ್ ಕಾಂಗ್ರೆಸ್ ಇದರಲ್ಲಿ
ಹರಿಯಾಣದಲ್ಲಿ ಮೂವತ್ತೊಂಬತ್ತು, ಆಮೇಲೆ ಬಿ ಜೆ ಪಿ ನಲ್ವತ್ತ್ಮೂರು ತೋರಿಸ್ತಾ. ಇನ್ನೂ ಕೌಂಟಿಂಗ್ ಬಾಕಿ ಇದೆ, ಇನ್ನು ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಇನ್ನೂ ಹನ್ನೆರಡು ಗಂಟೆನೂ ಆಗಲಿಲ್ಲ, ಇನ್ನು ಕೌಂಟಿಂಗ್ ಬಾಕಿ ಇದೆ. ನನ್ನ ಇದಿದೆ, ಈ ಬಾರಿನ ಕಾಂಗ್ರೆಸ್ಸೇ ಅಲ್ಲಿ ಹರಿಯಾಣದಲ್ಲಿ ಬರೋದಂತ ನಿರೀಕ್ಷೆ ಇದೆ.
ಅಲ್ಲ, ಎಷ್ಟು ರಾಜ್ಯದಲ್ಲಿ ಇದಾಗ್ಬೋದಂತ?
ಆಗ್ತದೆ, ಏರ್ಪೇರ್ ಆಗ್ತಾನೆ ಇರ್ತದೆ. ಇನ್ನು ಕೌಂಟಿಂಗ್ ಕಂಪ್ಲೀಟ್ ಆಗಲಿಲ್ಲಲ್ಲ, ಕಂಪ್ಲೀಟ್ ಆದಮೇಲೆ ತಾನೇ ನಾವು ಮಾತಾಡಬೇಕು.
ಅಲ್ಲ, ಹರಿಯಾಣದಲ್ಲಿ ಹರಿಯಾಣದಲ್ಲಿ
ಕಂಪ್ಲೀಟ್ ಆಗಲಿಲ್ಲ. ಹರ್ ಹರಿಯಾಣದಲ್ಲಿ ಭಾಳಷ್ಟು ನಾವು ನಿರೀಕ್ಷೆ ಇಟ್ಟಿದ್ದೀವಿ. ನೆನ್ನೆ ನೀವು ಎಕ್ಸಿಟ್ ಪೋಲಲ್ಲಿ ನೋಡಿರ್ಬೋದು, ಎಲ್ಲ ಎಕ್ಸಿಟ್ ಪೋಲಲ್ಲಿ ಐವತ್ತೈದು ಮೇಲೇ ಕಾಂಗ್ರೆಸ್ ತೋರಿಸಿದ್ದು. ನಮಗೆ ಒಂಥರ ಆಶ್ಚರ್ಯ ಆಯಿತು ನೋಡಿ. ಇವತ್ತು ಹಿನ್ನೆಡೆ ನೋಡಿ, ಎಕ್ಸಿಟ್ ಪೋಲಲ್ಲಿ ನೋಡಿ, ಈಗ ನೋಡಿ ರಿಸಲ್ಟ್ನ ಎಲ್ಲ ಒಂದು ಕಡೆ ನಮ್ಗೆ ಆಶ್ಚರ್ಯ ಆಯಿತು. ಏನಕ್ಕೆ ಎಲ್ಲ ಎಕ್ಸಿಟ್ ಪೋಲಲ್ಲಿ, ಒಂದು ಎಕ್ಸಿಟ್ ಪೋಲಲ್ಲೂ ನಲ್ವತ್ತಾರಿಂದ ಕಡಿಮೆ ತೋರಿಸಿಲ್ಲ. ಎಲ್ಲ ಎಕ್ಸಿಟ್ ಪೋಲ್ ನಲ್ವತ್ತಾರು, ನಲ್ವತ್ತೆಂಟು, ಐವತ್ತು, ಐವತ್ತೈದು ಸಹ ತೋರಿಸಿದ್ರು ಎಲ್ಲ ಎಕ್ಸಿಟ್ ಪೋಲಲ್ಲಿ. ಈ ರಿಸಲ್ಟ್ ನೋಡಿ ಎಲ್ಲ ಒಂದು ಕಡೆ ನಾವು ನಿರೀಕ್ಷೆ ಇಟ್ಟಿಲ್ಲ, ಈ ಥರ ಆಗ್ತದೆ ಅಂತ ನಿರೀಕ್ಷೆ ಇಟ್ಟಿಲ್ಲ. ಇನ್ನು ಕೌಂಟಿಂಗ್ ಬಾಕಿ ಇದೆ, ಕೌಂಟಿಂಗ್ ಇನ್ನೂ ಬಾಕಿ ಇದೆ.
ಸರ್, ಈಗ ಜಾತಿ ಗಣತಿ ವರದಿಗೆ ಸಂಬಂಧಪಟ್ಟಂಗ ಈಗ ಅದು ವಿರೋಧ ವ್ಯಕ್ತ
ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ನೇರವಾಗಿ ಹೇಳಿದ್ದಾರೆ, ನಾವು ಕ್ಯಾಬಿನೆಟಲ್ಲಿ ತರ್ತೀವಿ, ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ ತೀರ್ಮಾನ ತೊಗೊತೀವಂತ. ನಾನು ಮೋಸ್ಟ್ ಪ್ರಾಬ್ಲಿ ನಾಳೆ ಕ್ಯಾಬಿನೆಟಲ್ಲಿ ತರ್ಬೋದು. ನಾನು ಬೆ ಗುರುವಾರ ಗುರುವಾರ ಕ್ಯಾಬಿನೆಟ್ ತರ್ತೀನಂತ ಮಾನ್ಯ ಮುಖ್ಯಮಂತ್ರಿಗಳೇ ನನ್ನ ಹೇಳಿಕೆ ಕೊಟ್ಟಿದ್ದಾರೆ. ನಾನು ಆ ಕ್ಯಾಬಿನೆಟಲ್ಲಿ ಇರ್ತೀನಿ, ಆ ಚರ್ಚೆ ಆಗ್ತದೆ ನೋಡುವ.
ಸರ್, ನಿಮ್ಮ ಅಭಿಪ್ರಾಯ ಏನು ಸರ್? ಜಾತಿ
ಬರಬೇಕು, ಅದು ಭಾಳ ವರ್ಷದಿಂದ ಪೆಂಡಿಂಗ್ ಇದೆ, ಭಾಳ ವರ್ಷದಿಂದ ಎರಡು ಸಾವಿರದ ಹದಿಮೂರಲ್ಲಿ ಏನೋ ಸರ್, ಎರಡು ಸಾವಿರದ ಐದಲ್ಲಿ ಸರ್ವೆ ಆಗಿ ಆದೇಶ ಆಗಿರೋದು, ಎರಡು ಸಾವಿರದ ಹದಿಮೂರಲ್ಲಿ ಕಂಪ್ಲೀಟ್ ಆಗಿತ್ತು, ಎರಡು ಸಾವಿರದ ಹದಿನೆಂಟಲ್ಲಿ ಕಂಪ್ಲೀಟ್ ಆಗಿದ್ದು. ಆವಾಗ ಸಿದ್ದರಾಮಯ್ಯ ಸರ್ಕಾರ ಹೋಯಿತು, ಸಮ್ಮಿಶ್ರ ಸರ್ಕಾರ ಬರ್ತು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು. ಕುಮಾರಸ್ವಾಮಿ ಅವರು ಇದು ಮಾಡಿಲ್ಲ, ಅದು ಕುಮಾರಸ್ವಾಮಿ ಕಾಲದಲ್ಲೇ ಆಗಬೇಕಾಗಿತ್ತು, ಕುಮಾರಸ್ವಾಮಿ ಅವ್ರು ಮಾಡಿಲ್ಲ. ಅದಾದಮೇಲೆ ಈಗ ಇವತ್ತು ನಾಳೆ ಕ್ಯಾಬಿನೆಟಲ್ಲಿ ತಂದು ನೋಡುವ ಏನಾಗ್ತದೆ. ಇದು ಪಕ್ಷ ಮ್ಯಾನಿಫೆಸ್ಟೋಲ್ಲಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು, ಇದು ಕಾಂಗ್ರೆಸ್ ಮ್ಯಾನಿಫೆಸ್ಟೋಲ್ಲಿ, ಕೇಂದ್ರ ಸರ್ಕಾರ ಮ್ಯಾನಿಫೆಸ್ಟೋದಲ್ಲಿದೆ ಇದು.
ಈಗ
ಹಾಂ
ಈಗ
ಸರ್, ಅವ್ರು ಎಲ್ಲರೂ ಹೋದ್ರು, ಎಲ್ಲ ಅಲ್ಲಿ ಹೋಗಿ ಭೇಟಿ ಮಾಡಿದ್ರೆ, ಇಲ್ಲ ಅವ್ರು ಭೇಟಿ ಮಾಡೋದು ಯಾರಿಗೂ ಭೇಟಿ ಮಾಡೋದೇ ಬೇಡವಾ?
ಅಂದ್ರೆ ಪವರ್ ಸೆಂಟರ್ ಆಗ್ತಾ ಇದ್ದಾರೆ ಸತೀಶ್ ಜಾರಕಿಹೊಳಿ.
ಇಲ್ಲ ಇಲ್ಲ, ಪವರ್ ಸೆಂಟರ್ ನೋಡ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ಅವರು ಎಲ್ಲನ ಹೋದರೆ ಅದೇ ಒಂದು ಮಾಧ್ಯಮದವ್ರು ಸೃಷ್ಟಿ ಮಾ ಸುದ್ದಿ ಮಾಡ್ತಾಯಿದ್ದಾರೆ. ಅವ್ರು ಎಲ್ಲಿ ಹೋಗ್ತಾರೆ? ಅವರು ಮಾಮೂಲಿ ಮೈಸೂರಿಗೆ ಹೋಗ್ತಾರೆ, ಬೆಳಗಾಂ ಬರ್ತಾರೆ, ಬಿಜಾಪುರ. ಈಗ ನಾನು ಬಿಜಾಪುರಲ್ಲಿದ್ದೀನಿ, ಎಲ್ಲ ಮುಖಂಡರಿಗೆ ಭೇಟಿ ಮಾಡಿದ್ರೆ ತಪ್ಪ? ನೆನ್ನೆ ನಾನು ಶಿವಾನಂದ ಪಾಟೀಲ್ ಶಿವಾನಂದ ಪಾಟೀಲ್ ಅವರೆಲ್ಲ ಸೇರಿದ್ವಿ, ಮಂತ್ರಿಗಳೆಲ್ಲ ಊಟಕ್ಕೆ ಸೇರಿದ್ವಿ, ಎಲ್ಲ ಎಮ್ ಎಲ್ ಎಗಳು ಸೇರಿದ್ವಿ. ಅದಕ್ಕೊಂದು ಸುದ್ದಿ ಮಾಡೋಕ್ಕಾಗ್ತದಾ? ಹಾಂ, ಅದಕ್ಕೊಂದು ಸುದ್ದಿ ಮಾಡೋಕ್ಕಾಗ್ತದ? ನಿನ್ನೆ ನಾನು ರಾತ್ರಿ ಊಟ ಮಾಡಿದೆ ಜೊತೆ ಶಿವಾನಂದ ಪಾಟೀಲ್ ನನಗೋಸ್ಕರ ಪಾಪ ಅವರು ಹಾವೇರಿಯಿಂದ, ಹಾವೇರಿ ಉಸ್ತುವಾರಿ ಮಂತ್ರಿ ಇದ್ದಾರೆ ಪಾಪ. ನಾನು ಬಂದಿದ್ದಿನ ಕಾರಣಕ್ಕೆ ಬಿಜಾಪುರಿಗೆ ಅವ್ರು ನೆನ್ನೆ ಅವ್ರ ಮನೆಗೆ ಊಟಕ್ಕೆ ವ್ಯವಸ್ಥೆ ಮಾಡಿದ್ವಿ, ರಾತ್ರಿ ಅವ್ರ ಮನೇಲಿ ಊಟ ಮಾಡಿದ್ವಿ. ಅಶೋಕ್ ಅವ್ರು ಎಮ್ ಎಲ್ ಎ ಬಂದಿದ್ರು, ನಾಡಗೌಡರು ಎಮ್ ಎಲ್ ಎ ಅವರು ಬಂದಿದ್ದರು.
ಸರಿ, ಈಗ
ಹಾಂ,
ಸರ್, ಈಗ
ದಲಿತ ಸಿ ಎಂ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಈಗ ಸದ್ಯಕ್ಕೆ ಕುರ್ಚಿ ಖಾಲಿ ಇಲ್ಲ, ಕುರ್ಚಿ ಖಾಲಿ ಇಲ್ಲ.
ಕುರ್ಚಿ ಆದರೆ ಬೈ ಚಾನ್ಸ್ ಅಲ್ಲ, ಆದರೆ ಸರ್
ಈಗ ಕುರ್ಚಿ ಖಾಲಿ ಇದ್ರೆ ತಾನೇ ಇದೆಲ್ಲ ಚರ್ಚೆ ಆಗೋದು.
ಅಲ್ಲ, ಆಲ್ರೆಡಿ ಮತ್ತೆ ಚರ್ಚೆ ಶುರುವಾಗಿದೆ, ಈಗ ಅನೇಕ ಜನರು ಕೂಡ ರೇಸಲ್ಲಿ ಶುರುವಾಗ್ತದೆ.
ಈಗ ಕುರ್ಚಿ ಕುರ್ಚಿ ಖಾಲಿ ಇಲ್ಲ, ಆ ಕುರ್ಚಿಯಲ್ಲಿ ಟಗರ್ ಕೂತವ್ರೆ, ಆ ಕುರ್ಚಿಯಲ್ಲಿ ಟಗರ್ ಕೂತವ್ರೆ.
ಟಗರ್ ಇಳಿಸ್ಬೇಕಂತ ನಿಮ್ಮ ಪಕ್ಷದಲ್ಲಿ ನಡೆದಿದೆ.
ಅದು ಸುಲಭನಾ? ಸಾಧ್ಯನಾ? ಅಸಾಧ್ಯನಾ?
ಆಗಲ್ಲ ಅಂತ ಸರ್.
ಟಗಲ್ ಟಗರ್ಗೆ ಅಲ್ಲಾಡ್ಸೋಕ್ಕೆ ಸಾಧ್ಯನಾ ಅದು? ಹಾಂ, ಐದು ವರ್ಷ ನಮ್ಮ ನಾಯಕರಾದಂಥ ನಾಯಕಿಯಾದಂಥ ಸೋನಿಯಾ ಗಾಂಧಿಯವರು, ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು, ನಮ್ಮ ಎ I C C ಅಧ್ಯಕ್ಷ ಆದ ನಮ್ಮ ನಾಯಕರಾದಂಥ ಮಲ್ಲಿಕಾರ್ಜುನ ಅವರು, ಖರ್ಗೆ ಅವರು ಹೇಳಿದ್ದಾರೆ. ಆಮೇಲೆ ಮೊನ್ನೆ ಡಿ ಕೆ ಶಿವ ಸುರೇಶ್ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಈ ಕುರ್ಚಿ ಖಾಲಿ ಇಲ್ಲ, ಐದು ವರ್ಷ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರ್ತಾರೆ, ಮುಂದುವರಿತಾರೆ ಅಂತ ಹೇಳ್ಬಿಟ್ಟು ಸುರೇಶ್ ಅವರು ಹೇಳಿದ್ದಾರೆ.
ಮತ್ತು ಇದು ಫಿಫ್ಟಿ ಫಿಫ್ಟಿ ಏನಾಯ್ತು ಸರ್? ಅದು ಎರಡೂವರೆ ವರ್ಷ
ಯಾರು ಹೇಳಿದ್ದು ನಿಮಗೆ?
ಅಲ್ಲ, ಮುಂಚೆನೇ ಅವಾಗಿಂದನೇ ಪ್ರಾರಂಭ
ಯಾರು ಇಲ್ಲ, ಈ ಮಾಧ್ಯಮದವ್ರು ಸೃಷ್ಟಿ ಮಾಡ್ಕೊಂಡಿರೋದು. ಎಲ್ಲೂ ಆ ಚರ್ಚೆನೇ ಎರಡೂವರೆ ವರ್ಷದಿಂದ ಚರ್ಚೆ ಆಗಲಿಲ್ಲ. ಮೊನ್ನೆ ಡಿ ಕೆ ಸುರೇಶ್ ಅವರು ಹೇಳಿದಾರಲ್ರಿ, ಐದು ವರ್ಷ, ನಿನ್ನೆ ಮೊನ್ನೆ ನಿನ್ನೆನೂ ಹೇಳಿದಾರಾ?
ನಿನ್ನೆ ನಿನ್ನೆ ಹೇಳಿದಾರೆ, ನಿನ್ನೆ ಹೇಳಿದಾರೆ, ನಿನ್ನೆ
ಆಯಿತು, ನಿನ್ನೆನೂ ಹೇಳಿದ್ದಾರೆ, ಮೊನ್ನೆನೂ ಹೇಳಿದ್ದಾರೆ,
ಈಗ
ಏನಂತ
ಮುಂಚೆನೂ ಹೇಳಿದ್ದಾರೆ ಅವರು, ಈ ಕುರ್ಚಿ ಖಾಲಿ ಎಲ್ಲ, ಐದು ವರ್ಷ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂತ.
ಸರ್, ಈಗ ಕುಮಾರಸ್ವಾಮಿ ಅವರು ಏನು ಹೇಳ್ತಾರೆ, ಸಿ ಪಿ ಯೋಗೇಶ್ವರ್ ಅವರಿಗೆ ಅಲ್ಲಿ ಟಿಕೆಟ್ ನಮ್ಮ ಪಕ್ಷ ಹೆಂಗೆ ಅಂತ.
ಚನ್ನಪಟ್ಟಣದಲ್ಲಿ ಟಿಕೆಟ್ ಕೊಟ್ರೆ ನಮ್ಮ ಪಕ್ಷ ಉಳಿತಾ ಅಲ್ಲಿ ಅಂತೇಳಿ.
ಯಾರು? ಆ ಪಕ್ಷ ಎಲ್ಲಿದೆ ಉಳಿಯೋಕ್ಕೆ? ಈಗ ಜನ ಎಷ್ಟಂತ ಸಹಿಸ್ಕೊತಾರೆ ಹೇಳಿ? ಈಗ ರಾಮನಗರ ಇತ್ತು, ರಾಮನಗರ ರಾಜೀನಾಮೆ ಕೊಟ್ಟರು, ರಾಮನಗರ ಸೋತು ಸುಮ್ಮನೆ ಆಗಿದ್ದಾರೆ. ಅದಾದಮೇಲೆ ಚನ್ನಪಟ್ಟಣ ಜನ ಆಯ್ಕೆ ಮಾಡಿದ್ರು, ಚನ್ನಪಟ್ಟಣ ಜನಕ್ಕೆ ಅವ್ರು ಕೇಳಿಬಿಟ್ಟು ಎಂ ಪಿಗೆ ನಿಂತ್ಕೊಂಡ್ರಾ? ಮಂಡ್ಯಗೆ ಹೋಗಿ ಎಲೆಕ್ಷನ್ ನಿಂತ್ಕೊಂಡಿಲ್ಲ.
ಸರ್? ಈ ಕಡೆ ಕ್ಯಾಮ್ರಾ
ಎಂ ಪಿಗೆ ಹೋಗಿ ಮಂಡ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯಗೆ ಹೋಗಿ ನಿಂತ್ಕೊಂಡಿಲ್ಲ. ಚನ್ನಪಟ್ಟಣ ಮತದಾನ ಗೆಲ್ಸ್ಕೊಂಡು ಬಂದಿದ್ರಲ್ಲ, ಅವ್ರಿಗೆ ಒಂದು ಮಾತು ಕೇಳಿದ್ರಾ, ಈ ಥರ ನೀವು ನಾನು ಮಂಡ್ಯ ಜಿಲ್ಲೆ ಮಂಡ್ಯದಲ್ಲಿ ಹೋಗಿ ಎಂ ಪಿ ಕಂಟೆಸ್ಟ್ ಮಾಡ್ತಾಯಿದ್ದೀನಿ, ನಮ್ಮ ಪರ್ಮಿಷನ್ ಕೊಡಿ ಅಂತ ಪರ್ಮಿಷನ್ ತೊಗೊಂಡಿದ್ರಾ? ಏನೇನು ಇಲ್ಲ. ಅವ್ರ ಮನ್ಸಿಗೆ ಬಂದು ಬಂದಂಗೆ ಮಾಡಿದ್ರೆ ಜನನೂ ಎಷ್ಟಂತ ಸಹಿಸ್ತಾರೆ, ಜನನೂ ಎಷ್ಟಂತ ಸಹಿಸ್ತಾರೆ. ಈ ಬಾರಿ ನನ್ನ ಅನಿಸಿಕೆ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿಗೆ ತಕ್ಕ ಪಾಠ ಚನ್ನಪಟ್ಟಣ ಮತದಾರರು ಕೊಡ್ತಾರೆ.
ಈಗ ವಕಫ್ ವಕಫ್ಗೆ ಸಂಬಂಧಪಟ್ಟಂಗೆ ಮುಂಬರುವ ಚುನಾವಣೆಯ ದೃಷ್ಟಿಯಲ್ಲಿಟ್ಕೊಂಡು ವಕಫ್ ಅದಾಲತನ್ನು ನಡೆಸ್ತಾ ಇದ್ದಾರೆ.
ಸರ್ ಸರ್ ಇನ್ನೊಂದು
ಯಾವಾಗ ಚುನಾವಣೆ ಇದೆ?
ವಕಫ್ ನಿಮ್ಮ
ಇನ್ನು ಆರು ತಿಂಗಳು ವಕಫ್
ಯಾವ ಚುನಾವಣೆ? ಆರು ತಿಂಗಳು
ವಕಫ್
ಅಧ್ಯಕ್ಷರು
ರೀ. ವಫ್ ಅಧ್ಯಕ್ಷರು ಚುನಾವಣೆ ಇಲ್ಲ ಇದು.
ಹ್ಮ್
ಇದು ವಫ್ ಅದಾಲತ್ ನಾನು ಮಾಡ್ತಾಯಿರೋದು ಒಂದು ಎಂಟು ತಿಂಗಳಿಂದ ಮಾಡ್ತಾಯಿರೋದು, ಎಂಟು ತಿಂಗಳಿಂದ ಮಾಡ್ತಾಯಿರೋದು. ಕಾರಣ ಅಂದರೆ ಭಾಳಷ್ಟು ಸಮಸ್ಯೆಗಳು ಇಲ್ಲೂ ಈ ಬ ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ಎನ್ಕ್ರೋಚ್ಮೆಂಟ್ ಆಗಿದೆ, ಖಾತಾಗಳು ಆಗೋದು ಬಾಕಿ ಇದೆ. ಆ ಹಿನ್ನೆಲೆಯಲ್ಲಿ ಬರೀ ಇರಲಿಲ್ಲ, ಎಲ್ಲ ಕಡೆ ನಾನು ವಫ್ ಅದಾಲತ್ ಮಾಡ್ತಾ ಇರೋದು ಕಾರಣಕ್ಕೆ ಈಗ ವಫ್ ದಾನಿಗಳು ದಾನ ಮಾಡಿರೋದು. ಭಾಳ ಜನಗಳಲ್ಲಿ ತಲೆಯಲ್ಲಿ ಏನಿದೆ ಅಂದರೆ ಈ ವಫ್ ಆಸ್ತಿ ಎಲ್ಲ ಸರ್ಕಾರದ ಆಸ್ತಿ ಅಂತ ಇದೆ. ಸರ್ಕಾರದ ಒಂದು ಇಂಚು ಆಸ್ತಿ ಇಲ್ಲ ನಮ್ಮ ತವ. ಇದು ಒಂದು ಲಕ್ಷದ ಹನ್ನೆರಡು ಸಾವಿರ ಎಕರೆ ದಾನಿಗಳು ದಾನ ಮಾಡಿರೋದು, ಆ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ. ಭಾಳ ತಲೆಯಲ್ಲಿ ಏನಾಗಿದೆ, ಇದೆಲ್ಲ ಸರ್ಕಾರ ಕೊಟ್ಟಿರೋ ಜಾಗ ಅಂತ. ಸರ್ಕಾರದು ಒಂದು ಇಂಚ್ ಜಾಗನೂ ನಮ್ಮ ತಾವ ಇಲ್ಲ. ಸರ್ಕಾರಕ್ಕೆ ಎಲ್ಲಿ ಯಾವಾಗ ತೊಗೊತೀವಿ ನಾವು? ಮಶಾಣಕ್ಕೆ ತೊಗೊತೀವಿ. ಅಂದರೆ ಸರ್ಕಾರನೇ ಆದೇಶ ಮಾಡಿದ್ದಾರೆ ಆದೇಶ ಮಾಡಿದ್ದಾರೆ ಎರಡು ಸಾವಿರದ ಹದಿನೇಳರಲ್ಲಿ ಮನೆ ಸಿದ್ದರಾಮಯ್ಯ ಅವರು ಬರೀ ಮುಸ್ಲಿಂ ಸಮಾಜಕ್ಕಿಲ್ಲ, ಹಿಂದೂ ಸಮಾಜಕ್ಕೆ ರುದ್ರಭೂಮಿ ಬೇಕಾದರೆ ಮಶಾಣ ಬೇಕಾದರೆ ಅವ್ರಿಗೂ ಜಾಗ ಕೊಡಬೇಕು, ಕ್ರಿಶ್ಚಿಯನ್ ಸಮಾಜಕ್ಕೆ ಮಶಾಣಕ್ಕೆ ಜಾಗ ಬೇಕಾದರೆ ಅವ್ರಿಗೂ ಕೊಡಬೇಕು, ಮುಸ್ಲಿಂ ಸಮಾಜಕ್ಕೂ ಮಶಾಣಕ್ಕೆ ಜಾಗ ಬೇಕಾದರೆ ಅವ್ರಿಗೂ ಕೊಡಬೇಕಂತ ಆದೇಶ ಮಾಡಿದ್ದಾರೆ.
ಈಗ ಅದೇ
ಅದು ಬಿಟ್ಟು ನಾವು ಯಾವುದಿಲ್ಲ.
ಅದೇ ವಿಚಾರದಲ್ಲಿ ಮುತವಲ್ಲಿಗಳನ್ನ ನೇಮಕ ಮಾಡೋ ವಿಚಾರದಲ್ಲಿ ರಾಜಕೀಯ ಆಗಿದೆ.
ಹ್ಞೂ
ಸಂಘ ಸಂಸ್ಥೆಗಳಲ್ಲಿ ಇರೋರ್ನು ಮುತವಲ್ಲಿಗಳನ್ನಾಗಿ ಮಾಡ್.
ಕೆಲವರು ವಂಶ
ಇಲ್ಲ, ಹಂಗೆ ಮಾಡ ಹಂಗೆ ಮಾಡೋಕ್ಕೆ ಬರಲ್ಲ.
ಆರೋಪ ಬರ್ತಾ ಇದೆ.
ಮುತ್
ವಂಶ ಪರಂಪರೆ ಬರ್ಬೇಕಾದ್ರೆ ಬೇರೆದವ್ರನ್ನ
ಅದು ಆಗಿದ್ದಾರೆ, ಇಲ್ಲಿ ವಿಜಾಪುರದಲ್ಲಿ ಆಗಿದ್ದಾರೆ.
ಯಾವುದು ಹಂಗಾದ್ರೆ
ಬೇಕಾದವ್ರು.
ನಾವು ಕೊಡ್ತೀನಿ ನಿಮ್ಗೆ ದಾಖಲಾತಿ
ಹಂಗೆ ಕೊಡಿ, ಅದು ಅದು ಕೊಟ್ಟರೆ ನೋಡ್ತೀನಿ ನಾನು.
ಸರ್, ಈಗ ದೇವರಹಿಪ್ಪರಗಿ ತಾಲೂಕಲ್ಲಿ
ಆಮೇಲೆ ಮೊನ್ನೆ ತಾವು ನೋಡಿರ್ಬೋದು, ಲಾಸ್ಟ್ ಟೈಮ್ ನಾನು ಬಂದಿದ್ದೆ, ಇದೇ ನಿಮ್ಮ ಮಾಧ್ಯಮದವ್ರು ಹೇಳಿದ್ರು, ಯತ್ನಾಳ್ ಅವರು ಇದೆಲ್ಲ ವಫ್ ಆಸ್ತಿ ಎಲ್ಲ ಬಡವ್ರಿಗೆ ಹಂಚ್ಬಿಡಿ, ಸರ್ಕಾರಕ್ಕೆ ವಾಪಸ್ ತಗೋ.
ಸರಿ ಸರಿ ಸುಮ್ಮನೆ ನಿಮಿಷ. ಅಲ್ಲ, ಅದು ಒಂದು ಪಾರ್ಟ್ ಸರ್. ನಾ ಕೇಳ್ತಾ ಇರೋದು ಮುತವಲ್ಲಿಗಳನ್ನ ನೀವು ಸಮಾಧಾನ ಸರ್, ಸಿಟಿ ಯಾಕೆ ಬರ್ತೀರಾ?
ಇಲ್ಲ, ಕೇಳೋದು ಕೇಳ್ರಿ, ಇದು ಕಂಪ್ಲೀಟ್ ಮಾಡಕ್ಕೆ ಕೊಡ್ರಿ, ಇದು ಕಂಪ್ಲೀಟ್ ಮಾ ಇದು ಸಿಟ್ ಮಾಡಿಲ್ಲ, ಕಂಪ್ಲೀಟ್ ಮಾಡಿ ಕಂಪ್ಲೀಟ್ ಕಂಪ್ಲೀಟ್ ಮಾಡೋಕ್ಕೆ ಕೇಳಿ ಸರ್.
ಹೇಳ್ರಿ ಹೇಳ್ರಿ, ಕ್ವಶನ್ ಆನ್ಸರ್ ಮಾಡಿ. ಹಾಂ,
ಹೌದು, ಯತ್ನಾಳ್ ಅವರು ಹೇಳಿದ್ದಾರೆ, ಏನಂತ ಹೇಳಿದ್ದಾರೆ? ವಫ್ ಆಸ್ತಿ ಎಲ್ಲ ಸ ಬಡವ್ರಿಗೆ ಹಂಚ್ಬಿಡುವ ಅಂತ. ಯಾರ ಅಪ್ಪನ ಆಸ್ತಿ ಅಂತ ಬಡವ್ರಿಗೆ ಹಂಚೋದು? ನನ್ನ ಅಪ್ಪನ ಆಸ್ತಿ ಇದ್ದರೆ ನಾನು ಬಡವ್ರಿಗೆ ಹಂಚ್ಬೋದು, ಯತ್ನಾಳ್ ಅವ್ರ ಅಪ್ಪನ ಆಸ್ತಿ ಇದ್ದರೆ ಬಡವರು. ದಾನಿಗಳು ದಾನ ಮಾಡಿದರೆ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ. ಒಂದು ಮಿಸ್ಟರ್ ಯತ್ನಾಳ್ ಅವರೇ, ಈ ಒಂದು ಇಂಚು ಜಾಗ ನಾವು ಹೋಗ್ಬೋರ್ದು ಸರ್ಕಾರ ತಗೊಂಡಿಲ್ಲ. ಈ ದಾನ ಮಾಡಿರೋ ದಾನಿಗಳು ಒಂದು ಲಕ್ಷ ಇಡೀ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಒಂದು ಲಕ್ಷದ ಹನ್ನೆರಡು ಸಾವಿರ ಎಕರೆ ದಾನಿಗಳು ದಾನ ಮಾಡಿರೋದು. ಒಂದು ಇಂಚು ನಾವು ತಗೊಂಡಿಲ್ಲ. ಯಾರ ಅಪ್ಪನ ಆಸ್ತಿ ಅಂತ ನಾವು ಬಡವ್ರಿಗೆ ಹಂಚೋಕ್ಕೆ ಸಾಧ್ಯ? ಹಂಚೋಕ್ಕಾಗ್ತದೆ? ಯತ್ನಾಳ್ ಅವ್ರ ಅಪ್ಪನ ಆಸ್ತಿನ ನನ್ನ ಅಪ್ಪನ ಆಸ್ತಿನ?
ಅಲ್ಲ, ಅದು ನಾವು ಕೇಳ್ತಾ ಇರೋದೇನಂದ್ರೆ ವಕ್ಫ್ ಮುತವಲ್ಲಿ ನೇಮಕ ಮಾಡೋದ್ರಲ್ಲಿ ಅವ್ಯವಹಾರ ಆಗ್ತಾ ಇದೆ.
ಯಾವ ವ್ಯವಹಾರ ಯಾವ್ದು ಕೊಡಿ, ದಾಖಲೆ ಕೊಡ್ರಿ,
ಸಂಘ ನಾ ಅದನ್ನೇ ಕೊಡ್ತೀನಿ
ಸರ್ ಈಗ ಸರ್ ಈಗ
ದಾಖಲೆ ಕೊಡಿ, ಆ ಥರ ಆಗಲ್ಲ.
ಕೊಡ್ತೀನಿ.
ಕೋರ್ಟ್ ಸರ್ ಕೋರ್ಟ್ ಆರ್ಡರ್ ಇದೆ ಸರ್, ಕೋರ್ಟ್ ಆರ್ಡರ್ ಇದೆ.
ಕಳೆದ ಬಾರಿ ಐವತ್ತರಿಂದ
ಯಾವುದು ಹೈಕೋರ್ಟ್ ನಮ್ಮ ಕಲಬುರಗಿ ವಿಭಾಗದ ಇಲ್ಲಿ ಕೀರ್ತಿನಗರದ ಒಬ್ಬ ಏನು ಇದೆ ಅಲ್ಲಿ ನೇಮಕ ಆದ ವಂಶಪರ ಆಗ್ಬೇಕಾಗಿತ್ತು, ಬೇರೆದವ್ರು ಆಗಿದ್ದಾರೆ ಅನ್ನುವಂಥದ್ದು ಒಂದು ಕೋರ್ಟ್ ಆದೇಶ ಕೂಡ ಇದೆ, ಉಲ್ಲಂಘನೆ ಆಗಿದೆ.
ಅದು ಯಾವುದಿದೆ ಕೊಡಿ, ನಾವು ಬಂದ ಮೇಲೆ ಯಾವುದನ್ನ ಆಗಿದ್ರೆ ನಂಗೆ ಕೊಡಿ.
ಮೊದಲು ಐವತ್ತರಿಂದ ಅರವತ್ತು ಜನ ಮುತವಲ್ಲಿ ಇದ್ರು ವಿಜಾಪುರದಲ್ಲಿ, ಈಗ ಇನ್ನೂರು ಮಂದಿನ ಮಾಡಿದ್ದಾರೆ.
ಹ್ಞೂ ಇನ್ನೂರಿಲ್ಲ, ಎಂಬತ್ತೇಳು ಇದ್ದಿದ್ದು ನೂರ ಚಿಲ್ಲರೆ ಮಾಡಿದ್ದೀವಿ, ಜಾಸ್ತಿ ಮಾಡಿದ್ದೀವಿ.
ಹ್ಮ್
ಭಾಳಷ್ಟು ಕಡೆ ಮುತುವಲ್ಲಿಗಳು ಇರಲಿಲ್ಲ, ಮುತುವಲ್ಲಿಗಳು ಮಾಡಿದ್ದೀವಿ ನಾವು.
ಈಗ ಇನ್ನೊಂದು ನಿನ್ನೆ ಹೇಳಿದ್ರಿ ನೀವು ಹದಿನೈದು ಕಾಲೇಜುಗಳು ವಿಚಾರವಾಗಿ ಏನು ವಕ್ಫಿಂದ ಪಿ ಯು ಕಾಲೇಜ್ ಮಾಡ್ತೀವಿ ಅಂತೇಳಿ.
ಹಾಂ,
ಆದ್ರೆ ಅತಿ ಹೆಚ್ಚು ಅಲ್ಪಸಂಖ್ಯಾತರು ವಿಜಾಪುರಕ್ಕೆ ನೀವು ಸ್ಥಾನಮಾನ ಯಾಕೆ ಕೊಟ್ಟಿಲ್ಲ? ಎರಡು ಮೊದಲೇ ಲಿಸ್ಟಲ್ಲಿ ಇತ್ತು, ಎರಡನೇ ಲಿಸ್ಟಲ್ಲಿ ಮಾಯ ಆಗಿದೆ.
ಕೊಟ್ಟಿದ್ದೀವಲ್ಲ. ಇಲ್ಲ, ಇದೆ ಇದೆ ಇದೆ, ಬಿಜಾಪುರದಿದೆ, ನಿಮ್ಮ ತಪ್ಪು ಇಲ್ಲ.
ಇದೆಯಾ?
ವಿಜಯ ವಿಜಯಪುರ ಮತ್ತು ವಿಜಯನಗರ ಅಂತ ಇದೆ, ಕನ್ಫ್ಯೂಸ್ ಆಗಿದೆ.
ಇದು ಹಾ ಕನ್ಫ್ಯೂಸ್.
ಈ ಜಿಲ್ಲೆಯಲ್ಲಿ ಕೊಟ್ಟಿಲ್ಲ ಮತ್ತೆ ಅಲ್ಪಸಂಖ್ಯಾತರು ಜಾಸ್ತಿ ಇಲ್ಲೇ ಇರೋದು,
ಅಲ್ಲ, ಅದಕ್ಕೆ ಕೇಳಿದ್ರೆ ಇಲ್ಲಿ ಅವ್ರಿಗೆ
ಹಾ,
ಇಲ್ಲೇ ಇಲ್ಲೇ ಜಾ
ಫೆಸಿಲಿಟಿ ಸಿಗ್ತದೆ.
ಇಲ್ಲೊಂದು ಕೊಡಿ, ಇಲ್ಲಿ ಜನಕ್ಕೆ ಅನುಕೂಲ ಆಗಲಿ.
ಕೊಟ್ಟಿದ್ದೀವಿ.
ಹಾ ಹಾ ಹ್ಮ್
ವಿಜಯಪುರ ಅಂತ ಇದೆ, ವಿಜಯನಗರ ವಿಜಯಪುರ ಅಂತ ಇದೆಲ್ಲ ಕನ್ಫ್ಯೂಸ್ ಆಗಿತ್ತು ಅದು.
ಹ್ಮ್
ನೆನ್ನೆ ತೋರಿಸಿದೆ, ನೆನ್ನೆ ಭಾಳ ಜನ ಕೇಳಿದ್ರಲ್ಲಿ, ಅವಾಗ ತೋರಿಸಿದ್ದೀನಿ ನಾನು.
ಹ್ಮ್
ಸರ್, ವಿಜಯಪುರದಲ್ಲಿ ಮುತ್ತವಲ್ಲಿಗಳು ಇದೇನು ವಕ್ಫಿಂದ ಆಸ್ತಿ ಇರುತ್ತಲ್ಲ, ಅದನ್ನ ಹಿಂದೂಗಳಿಗೆ ಮಾರಾಟ ಮಾಡ್ಕೊಂಡಿದ್ದಾರೆ ಅಂತ ಸರ್.
ಹಾಂ,
ಈ ಸರ್ಕಾರದಿಂದ ಏನು ರಿಪೋರ್ಟ್ ಕೊಟ್ಟಿದ್ದಾರೆ, ಈ ವಿಧಾನಸಭೆಯಲ್ಲಿ ಕೇಳಿದ ಯತ್ನಾಳ್ ಅವ್ರು ಕೇಳಿದಾಗ ಅದರಲ್ಲೂ ಸಹ ಅದು ಮೆನ್ಷನ್ ಇದೆ, ಹೌದು ಮುತ್ತವಲ್ಲಿಗಳು ಮಾರಾಟ ಮಾಡ್ಕೊಂಡಿದ್ದಾರೆ ಅನ್ನೋದು.
ಇಲ್ಲ, ಭಾಳಷ್ಟು ಏನು ಹೇಳ್ದಿಲ್ಲ ನಾನು. ಒಂದು ಲಕ್ಷದ ಹನ್ನೆರಡು ಸಾವಿರ ಎಕರೆ ಟೋಟಲ್ ದಾನಿಗಳು ದಾನ ಮಾಡಿರೋದು. ಅದಲ್ಲಿ ನಮ್ಮ ಕೈಲಿರೋದು, ವಕ್ಫ್ ಬೋರ್ಡ್ ಕೈಲಿರೋದು ಬರೀ ಇಪ್ಪತ್ತ್ಮೂರು ಸಾವಿರ ಎಕರೆ ನಮ್ಮ ಕೈಲಿರೋದು. ಎಂಬತ್ನಾಲ್ಕು ಸಾವಿರ ಎನ್ಕ್ರೋಚ್ಮೆಂಟ್ ಆಗಿದೆ. ಈ ಥರ ಸಮಸ್ಯೆಗಳು ಅದಕ್ಕೆಲ್ಲ ನಾವು ಬಗೆಹರಿಸ್ತಾ ಇದ್ದೀವಿ. ಅದಕ್ಕೆ ಆ ಹಿನ್ನೆಲೆಯಲ್ಲೇ ನಾವು ವಫ್ ವಫ್ ಅದಾಲತನ ಮಾಡ್ತಾ ಇರೋದು.
ಮುತ್ತವಲ್ಲಿಗಳು ಸರ್ ತಮ್ಮ ತಮಗಿಂತ ಆಸ್ತಿಯನ್ನ ಹಿಂದೂಗಳಿಗೆ ಮಾರಾಟ ಮಾಡಿದ್ದಾರೆ ಸರ್, ಮಾರ್ಲಿಕ್ಕೆ ಬರೋದಿಲ್ಲ ಸರ್ ಅದು.
ಬೇರೆದಾರೆ ಮಾರಾಟ
ಮಾಡೋಕ್ಕೆ ಬರಲ್ಲ, ಮಾಡಿಲ್ಲ. ಆ ಥರ ಭಾಳಷ್ಟು ಕೋರ್ಟ್ ಕೇಸ್ ಇದೆ, ಎನ್ಕ್ರೋಚ್ಮೆಂಟ್ ಆಗಿದೆ, ಎನ್ಕ್ರೋಚ್ಮೆಂಟ್ ಆಗಿದೆ, ಮಾಡೋಕ್ಕೆ ಬರಲ್ಲ ಯಾರಿಗೂ. ವಫ್ ಸುಪ್ರೀಂ ಕೋರ್ಟ್ ಆದೇಶ ಇದೆ, one Waqf it is Waqf. Supreme Court ಆದೇಶ ಆಗಿದೆ, ಯಾರು ಮಾಡೋಕ್ಕೆ ಬರಲ್ಲ ಅದು.
ಅಲ್ಲಿ ವಿಜಯಪುರ ಉದಾಹರಣೆಗಳಿದೆ, ಮುತ್ತವಲ್ಲಿಗಳು ಮಾರಾಟ ಮಾಡ್ಕೊಂಡಿದ್ದಾರೆ ಸರ್.
ಮಾಡೋಕ್ಕೆ ಬರಲ್ಲ. ಒಂದು ನಿಮಿಷ ಲಕ್ಷ್ಮಣ, ಮಾಡೋಕ್ಕೆ ಬರಲ್ಲ ಅದು. ಈಗ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಒಂದು ವಫ್ ನಕಲಿಯಾಗಿ ಮಾಡಿದರೆ ಕೋರ್ಟಲ್ಲಿ ಇರ್ತದೆ, ಕೋರ್ಟಲ್ಲಿ ಕೇಸಲ್ಲಿ ನೋಡ್ತಾವೆ.
ನಕಲಿಯಾಗಿ ಮಾಡಿದ್ರೆ ಅದು ಅಕ್ರಮ ಅಂತೀರಿ. ಹಾ, ಅದು ಅದನ್ನ ನಾವು ಕೇಳ್ತಾ ಇರೋದು.
ಹಾಂ, ಆ ಥರ ನಕಲಿಯಾಗಿ ಮಾಡಿರ್ಬೋದು.
ಲೀಗಲಾಗಿ ಮಾಡೋಕ್ಕೆ ಸಾಧ್ಯ ಇಲ್ಲ. One Waqf it is Waqf ಅಂತ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ.
ಸರ್, ಅದು ವಿಜಯಪುರ
ಸರ್, ಈಗ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಈಗ ಒಂದು ಏರಿಯಾಕ್ಕೆ ಹೋದರೆ ಅನೇಕ ಕಡೆನೇ ಇದೆ, ನೀವು ಎನ್ಕ್ರೋಚ್ಮೆಂಟ್ ಮಾಡಿದೆ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ನೀವು ಕೂಡ ಆ್ಯಕ್ಷನ್ ತೊಗೊಳ್ರಿ. ಈಗ ಮನಗುಳ ಅಗಸಿಬಲ್ಲಿ ಏನಂತಂದರೆ ಅಲ್ಲಿ ಮುಂಚೆನೇ ಏನು ಅಂತಂದರೆ ಒಂದು ದಲಿತ ಸಮುದಾಯದ ಏನಂತಂದರೆ ಒಂದು ಭವನ ಇತ್ತಲ್ಲಿ. ಆ ಭವನನೇ ಈಗ ಅವರು ಮತ್ತೆ ರಿನೋವೇಷನ್ ಮಾಡಬೇಕು ಅಂತ ಹೇಳಿ ಮುಂದಾದಾಗ ಇಲ್ಲ ಅದು ವಕಫ್ ಆಸ್ತಿ ಅಂತೇಳಿ ಈಗ ಅಲ್ಲಿ ತಕರಾರು ನಡೆದಿದೆ, ಅದಕ್ಕೆ ಸ್ಟೇ ಕೂಡ ನಡೆದಿದೆ. ಹಾಗೆಲ್ಲ ದಲಿತರಿಗೆ ಅಲ್ಲಿಗೆ ಏನೋ ಇತ್ತು ಮುಂಚೆಯಿಂದ ಕೂಡ ಇತ್ತು, ಇಲ್ಲಿವರೆಗೂ ಅಬ್ಜೆಕ್ಷನ್ ಇರಲಿಲ್ಲ, ಈಗ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ.
ಇಲ್ಲ, ಈಗ ಈಗ ಮುಂಚೆ ಅದು ಇರಲಿಲ್ಲ, ಈಗ ಅಬ್ಜೆಕ್ಷನ್ ಮಾಡ್ತಾ ಇದ್ದೀರಾ ಅಂತ ತಾವು ಹೇಳ್ತಾ ಇದ್ದೀರಿ. ಈಗ ಭಾಳಷ್ಟು ಕಡೆ ಏನಾಗಿದೆ, ಸರ್ಕಾರಿ ಜಾಗದಲ್ಲಿ ನಮ್ಮ ವಕ್ಫ್ ಜಾಗದಲ್ಲಿ ಮನೆಗಳು ಕಟ್ಬಿಟ್ಟವ್ರೆ, ಮನೆಗಳು ಕಟ್ಬಿಟ್ಟಿದ್ದಾರೆ ಮನೆಗಳು. ಈಗ ಗುಲ್ಬರ್ಗಾದಲ್ಲೂ ಭಾಳಷ್ಟು ಈಗ ಅರ್ಜಿ ಯಾರೋ ಕೊಟ್ಟಿದ್ರು, ವಕ್ಫ್ ಜಾಗದಲ್ಲಿ ಐದಾರು ಕಟ್ಟೆ ಏನು ಮಾಡಿಬಿಟ್ಟಿದ್ದಾರೆ, ಮನೆಗಳು ಕಟ್ಬಿಟ್ಟಿದ್ದಾರೆ. ಈಗ ಅವ್ರಿಗೆ ಆಚೆ ಹಾಕೋಕ್ಕಾಗಲ್ಲ ನಾವು. ಈಗ ಸರ್ಕಾರಿಯಿಂದ ನಾವೇ ಆ್ಯಕ್ಚುಲಿ ಏನಾಗಿದೆ, ನಾವು ಕೊಡೋಕ್ಕೆ ಬರೋಲ್ಲ, ಲೀಗಲಾಗಿ ನಾವು ಕೊಡೋಕ್ಕೆ ಬರೋಲ್ಲ, ವಕ್ಫ್ ಆಸ್ತಿ ಅಂತ ಕೊಡೋಕ್ಕೆ ಬರೋಲ್ಲ, ಅದು ಅಮೆಂಡ್ಮೆಂಟ್ ಆಗಿದೆ ಅದು. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ ಪ್ಲ್ಯಾನ್ ಅಂತ ಆ ಥರದ್ದೆಲ್ಲ ತೆಗ್ದು, ಈ ಥರ ನೀವು ಹೇಳಿದ್ರಿ ಯಾವುದೋ ಭವನ ಗೊತ್ತಿಲ್ಲ ದಲಿತರ ಭವನ ಕಟ್ಬಿಟ್ಟರೆ ಆ ಭವನ ತೆಗಿಯೋಕ್ಕೆ ಸಾಧ್ಯನಾ ಅದು?
ಅದೇ ದಲಿತ ಸಮುದಾಯ ಭವನ
ಹಾಗಾಗಿ ಇಲ್ಲಲ್ಲ, ಅದು ಸಾಧ್ಯನಾ
ಅಲ್ಲ, ಕಟ್ಟೋಕೆ ಕೊಡ್ತಾ ಇಲ್ಲ ಸರ್ ಈಗ.
ಕಟ್ಟೋಕೆ ಬಿಡ್ತಾರೆ ಸರ್ ಬಿಜಾಪುರದಲ್ಲಿ.
ಅದು? ಹಾಗಾಗಿ ಅವ್ರಿಗೆಲ್ಲ ನಾವೇನು ಮಾಡೋದು, ಆಲ್ಟ್ರೇಟ್ ತೊಗೊಳ್ಳೋ ಅಂತ ನನ್ನೊಂದು ಪ್ಲ್ಯಾನ್ ಇದೆ, ಯೋಚನೆ ಇದೆ.
ಸರ್ ಸರ್ ದೇವರಿಪ್ಪರಿಗೆಯಲ್ಲಿ ಸರ್ ರೈತರ ಜಮೀನುಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ, ಇದು ವಕ್ಫ್ಗೆ ಸೇರಬೇಕು ಅಂತ ಹೇಳಿ ಸರ್.
ಸರ್ ಸರ್ ಇನ್ನೊಂದು ದೇವರಹಿಪ್ಪರಗಿಯಲ್ಲಿ ಸರ ರೈ
ಈಗ ವಕ್ಫ್ ಆಸ್ತಿ ಇದ್ದರೆ ತಾನೇ ನೋಟಿಸ್ ಕೊಡೋದು, ಸುಮ್ಮ ಸುಮ್ಮನೆ ಏನಕ್ಕೆ ಕೊಡ್ತಾರೆ? ರೈತರ ಜಮೀನಿರಲಿ, ಯಾವನ ಇರಲಿ, ಸರ್ಕಾರ
ಅಲ್ಲ ಸರ್, ರೈತರು ಸರ್
ಸಾಗುವಳಿ ಮಾಡ್ಕೊ ಸಾಗುವಳಿ ಮಾಡ್ಕೊತ ಬಂದಿದ್ದಾರೆ.
ಇರಲಿ, ಒಂದು ನಿಮಿಷ ಬಾಸು, ಯಾರನ ಇರಲಿ, ರೈತರಿರಲಿ, ಯಾರನ ಇರಲಿ, ಸರ್ಕಾರ ಇರಲಿ, ಈಗ ವಕ್ಫ್ ಆಸ್ತಿ ಇದ್ದು ಗೆಜೆಟ್ ಆದರೆ ಮಾತ್ರ ನಮ್ಮ ಆಸ್ತಿ ಅಂತ ಕ್ಲೈಮ್ ಮಾಡ್ಬೇಕು ತಾನೆ. ಇದು ವಕ್ಫ್ ಆಸ್ತಿ ಅಂದರೆ ಯಾರ್ದು? ಮುಜರಾಯಿ ಆಸ್ತಿ ಅಂದರೆ ಯಾರ್ದು? ದೇವರ ಆಸ್ತಿ ಅದು. ಇದು ಅಲ್ಲೊಂದು ಆಸ್ತಿ, ನನ್ನ ಆಸ್ತಿನೂ ಇಲ್ಲ, ನಿಮ್ಮ ಆಸ್ತಿನೂ ಅಲ್ಲ, ದೇವರ ಆಸ್ತಿ ಅದು. ಅಲ್ಲ, ಈಗ ಮುಜರಾಯಿ ಆಸ್ತಿ ಇದೆ, ಮುಜರಾಯದಲ್ಲಿ ಎಷ್ಟು ಎಕರೆ ಇದೆ? ಮೂವತ್ತೈದು ಸಾವಿರ ಚಿಲ್ಲರೆ ಎಕರೆ ಇದೆ. ಅದರಲ್ಲೂ ಎನ್ಕರೇಜ್ಮೆಂಟ್ ಆಗಿದೆ ಆರುನೂರು ಎಕರೆ ಚಿಲ್ಲರೆ, ಅದರಲ್ಲೂ ಆಗಲಿಲ್ಲ ಅಂತಲ್ಲ. ಮುಜರಾಯದಲ್ಲೂ ಅದು ಮಾ ಮಿಸ್ಟರ್ ಯತ್ನಾಳ್ ಅವ್ರು ಮಾಡೋಕೆ ಹೇಳಿ ಅದು. ಇದು ಹೇಳ್ತಾರಲ್ಲ, ಮೊದಲೇ ಮುಜರಾಯದಲ್ಲಿ ಎನ್ಕ್ರೋಚ್ಮೆಂಟ್ ಆಗಿರೋದು ಆರುನೂರು ಎಕರೆ ತೆಗಿಯಕ್ಕೆ ಹೇಳಿ, ಮೊದಲೇ ವಾಪಸ್ ಕೊಡೋಕೆ ಹೇಳಿ ಮುಜರಾಯಿಗೆ ತೆಗಿ.
ಈಗ ರೈತರು ಗಾಬರಿ ಆಗಿದ್ದಾರೆ ಸರ್ ಏಕಾಏಕಿ ನೋಟಿಸ್ಗಳನ್ನು ನೋಡಿ.
ಅಲ್ಲ, ಇಷ್ಟು ದಿನ ಇರಲಿಲ್ಲ.
ಲೀಗಲಾಗಿ ಫೈಟ್ ಮಾಡ್ತಾರೆ. ಇಲ್ಲಿ ಯಾರನ್ನ ಇರಲಿ, ಯಾರನ್ನ ಈಗ ನಿಮ್ಮ ಆಸ್ತಿಗೆ ನಾನು ಕೂತ್ಕೊಂಡ್ರೆ ನೀವು ಬಿಡ್ತೀರಾ?
ಅದೇ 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 ಸಮಸ್ಯೆ ಸರ್, ಈಗ ಬಂದ್ಬಿಟ್ರೆ ಅಂತ ಹೆದರಿಕೆ.
ಒಂದು ನಿಮಿಷ, ಎನಿಬಡಿ ಎನಿಬಡಿ ಬಾಸ್, ನಾನು ಹೇಳೋದು ಲೀಗಲ್ ಆಗಿದ್ರೆ ತಾನೆ. ಈಗ ನಾ ಈಗ ವಫಾಸ್ತಿ ಇದ್ದರೆ ವಫಾಸ್ತಿ ಅಂತ ಬೇರೆಯವರು
ಆ ನೀವು ಏನ್ ಹೇಳ್ತಾರೆ, ನ್ಯಾಯಾಲಯದ ಮೂಲಕ ಅದನ್ನು ಬಗೆಹರಿಸ್ಬೇಕಂತ ಹೇಳ್ತಾ ಇದ್ದಾರೆ.
ಬಗೆಹರಿಸ್ಕೊಳ್ಳಿ, ನ್ಯಾಯಾಲಯದಲ್ಲಿ ಇದಾಗ್ತದೆ.
ಸರ್ ಈಗ
Yes sir, yes sir, thank you.
ಅಲ್ಲ ಸರ್,
Sir ಈಗ ಸರ್
ಸರ್,
sir sir ಈಗ
ಈಗ
ಸರ್,
ಸರ್
ಈಗ ವಿನಯ್ ಕುಲಕರ್ಣಿ ಸರ್
ರಾಜ್ಯದಲ್ಲಿ ಸರ್ ರಾಜ್ಯದಲ್ಲಿ
ಸರ್ ಒಂದು ನಿಮಿಷ
ವಿನಯ್ ವಿನಯ್ ಕುಲಕರ್ಣಿ ಅವ್ರ ಮೇಲೆ ಒಂದು ಲೈಂಗಿಕ ದೌರ್ಜನ್ಯದ ಆರೋಪ ಕೇಳಿ ಬಂದಿದೆ ಸರ್.
ನನ್ಗೆ ಗೊತ್ತಿಲ್ಲ, ನೋಡಿಲ್ಲಲ್ಲ ನಾನು. ನೀವು ಹೇಳಿದ್ರ ಬೆಳಗ್ಗೆ ಯಾರೋ ಹೇಳಿದ್ರು ನನಗೆ, ನಾನು ನೋಡಿಲ್ಲ. ಸರಿ, ನೋಡಿ ಉತ್ತರ ಕೊಡ್ತೀನಿ.
ಸರ್, ಈಗ ನಿಮ್ಮದೇ ಗೌರ್ಮೆಂಟ್ ಇದೆ, ಮಿಸ್ಟರ್ ಯತ್ನಾಳ್ ಅವ್ರು ಯಾಕೆ ಮಾಡಬೇಕು? ನೀವೇ ಮಾಡ್ಬೋದಲ್ಲ ಈ ಮುದ್ರಾ ಇಲಾಖೆ ನಾವು ವಾಪಸ್ ತಗೊಳ್ಳೋಂಥ ಕೆಲಸ.
ಯಾವುದು ಇಲ್ಲ ಮಾಡಬೇಕು, ಎತ್ತಲ್ಲೂ ಕೈ ಜೋಡಿಸ್ಬೇಕಿಲ್ಲ. ಈಗ ಅವ್ರು ಮಾಡುವ ಈ ಥರನೇ ಮುಜರಾಯಿ ಅದಾಲತ್ ಅಂತ ಮಾಡಿಬಿಟ್ಟು ಮಾಡಲಿ. ಈಗ ನಾವು ವಫ್ ಅದಾಲತ್ ಅಂತ ವಫ್ ಆಸ್ತಿ ಉಳಿಸ್ಕೊಳ್ಳೋಕೆ ನಾವು ವಫ್ ಅದಾಲತ್ ಅಂತ ಮಾಡಿದ್ದೀವಿ. ಈಗ ಮುಜರಾಯಿ ಮಂತ್ರಿಗೆ ನಾನು ಮಂತ್ರಿ ಮಾಡ್ಕೊತೀನಿ, ರಾಮಲಿಂಗ ರೆಡ್ಡಿ ಅವ್ರಿಗೂ ಮಂತ್ರಿ ಮಾಡ್ಕೊಂಡು ಹೇಳ್ತೀನಿ ಮಂತ್ರಿ ಅವ್ರನ್ನ, ನೀವು ಒಂದು ಮುಜರಾಯಿ ಅದಾಲತ್ ಅಂತ ಒಂದು ಮಾಡಿ ಎನ್ಕ್ರೋಚ್ಮೆಂಟ್ ಆಗಿರೋದು ವಾಪಸ್ ಮುಜರಾಯಿಗೆ ತೊಗೊಳ್ಳಿ ಅಂತ ಹೇಳ್ತೀನಿ.
ಸರ್, ರಾಜ್ಯದಲ್ಲಿ ಈ ಅಫ್ಘಾನಿಸ್ತಾನ ಧ್ವಜಗಳು ಬಹಳ ಹಾರಾಡ್ತಾ ಇದೆ.